ಅಲ್ಲಿ ಬಿಡ್ ಅವ್ರ ಅಲ್ಲಿ ನಿಂತಾರ ಅವ್ರ ಅಣ್ಣಗಳು ಚಲೋ ಅದಾರ.
ಆಯ್ತು.
ಅಣ್ಣ ಒಂಟ ಮನಿ ಫೋನ್ ಹಚ್ಚಿ ಕೊಡ್ತೀನಿ, ಫೋನ್ ಕೊಡ್ಲ ಅಣ್ಣ?
ಎಲ್ಲಿ ಫೋನು ಲೇ? ಎಲ್ಲಾರು ಭಿಕಾರಿ ಬರ್ತಾರೋ ಮಳ್ಳ.
ಏನಿಲ್ಲ, ನಾವು ಅಣ್ಣಗಳಿಗೆ ಫೋನ್ ಬಿಡ್ದು ಫೋನ್ ಕೊಡ್ಲಿಲ್ಲ, ಫೋನ್ ಹಚ್ಚ ನಿಮಗೆ. ಅದಕ್ಕೆ ಕೇಳಿದ ಫೋನ್.
ಇಡಿ ಇಡಿ.
ಹಲೋ ಹಲೋ ಚಿಕ್ಕಮ್ಮ, ನಾವು ಮನಿ ಬರತ್ತಿದ್ವು, ಇಲ್ಲೇ ಬಂದಿದ್ವು, ಅಣ್ಣ ಹೋಯ್ತ ಫೋನ್ ಹಚ್ಚಂದು. ಹಾ ಬರ್ತೀವಿ ನಾ ತಮ್ಮ ಬರತ್ತಮ್ಮ. ಹಾ ಹೇಳಿ ಇಡ thanks.
ನಿಮ್ಮ ತಾರ ಮುಣಸೊಳಗ ಗಾಡಿ ತಂದಿಲ್ಲ ನಾ ನಂಗೆ ತಿರ್ಗಾಡಕತ್ತೈತೆ ತಂದನಿ.
ಆತಾತ್ ಹೋಗೋಣ.
ಮತ್ತ
ಬಂದ್ ಅಣ್ಣ, ಅಲ್ಲಿ ಫೋನ್ ಕೇಳ್ರ ಅಲ್ಲಿ ಹಿಂಗ್ ಮಾಡ್ರಿ, ಗಾಡಿ ಮ್ಯಾಗ ಕುಂಡ್ಸ್ಕೊತನಂದ್ರ ಹಿಂಗ್ ಮಾಡ್ರಿ. ನಮ್ಗೆ ಯಾಕೆ ಹಿಂಗ್ ಕಾಡ್ಲತ್ತಾರಣ್ಣ?
ಯಾವ ಆಕೈತಿ ಆಕೈತಿ ಬಾ ಉಂಟು.
ರೇ ಎಲ್ಲ ಹೊಂಟ್ರಿ ನೀವು?
ಇಲ್ಲೇ ಹೊರಗೆ ಬರ್ತೀನಿ.
ಯಾಕ?
ಇಲ್ಲೇ ಕೆಲಸ ಇರ್ತಾವು.
ಹಂಗಂದ್ರ ನಿಮ್ಮ ಅಣ್ಣನ್ ಮಕ್ಳು ಬರತ್ತಾರ, ದರಿದ್ರಗಳು ಒಕ್ಕರ್ಸ್ಕೊಳತ್ತಾರ ಬಂದಿಲ್ಲೇ.
ನಾವು ದರಿದ್ರಗಳಲ್ಲ, ಅವರು ಮಕ್ಕಳಲ್ಲ.
ಮಕ್ಕಳ?
ಹಾಂ, ಮಕ್ಕಳಲ್ಲ.
ನಿಮ್ಮ ಅಣ್ಣನ್ ಮಕ್ಕಳ ಮಕ್ಕಳ?
ನಮ್ಮ ಮತ್ತ ಮಕ್ಕಳಲ್ಲ. ಅಲ್ಲ, ಅವು ನಮ್ಮ ಮಕ್ಳು. ಅನ್ನ ಮಕ್ಳು ಅಂದ್ರೆ ಬೇರೆ ಅನ್ನ ಮಕ್ಳು, ನಮ್ಮ ಮಕ್ಕಳಲ್ಲ ಅವು. ಹಂಗೆ ಮಾಡಬೇಡ.
ಇವ್ರಿಗೆ ನನ್ ಮನಸ್ಸೊಳಗ ಇದ್ದಿದ್ದೇನು ಅರ್ಥ ಆಗಂಗಿಲ್ಲ. ಆಮೇಲೆ ನಂದು ಎಲ್ಲಾ ನನ್ ಮನಸ್ಸೊಳಗಿಂದ ಅವ್ರಿಗೆ ಹೇಳ್ದೆ ಅಂದ್ರ ಅವಾಗ ಅರ್ಥ ಆಗ್ತೈತಿ. ಇಂಕ ಹೋಗ್ಲಿ. ಹೋರಿ ಹೋರಿ.
ಹಾಂ, ಹೋಗಿ ಬರ್ತೀನಿ.
ಅಣ್ಣ, ಎಷ್ಟು ದೂರ ಇದೀಯಪ್ಪ?
ಏನ ಇಲ್ಲೇ ಇಲ್ಲೇ ಐತ್ ಬಾ, ಇಲ್ಲೇ ತಮ್ಮ ಬಾ. ಇವ್ರ ಚಿಕ್ಕಮ್ಮ.
ಊರ?
ಹಾ
ರಾಕೇಶ, ಶಿವ ಈಗ ಬಂದ್ರಿ?
ಹ್ಞೂ
ಬರ್ರಿ ಬರ್ರಿ
ಹ್ಞೂ ಚಿಕ್ಕಮ್ಮ,
ಚಿಕ್ಕಮ್ಮ, ಈಗ ಬಂದೆ.
ಬರ್ರಿ.
ಆರಾಮಿರಿ ಹಾ ಹಾ
ಆರಾಮದೇವಪ್ಪ, ನೀವು ಆರಾಮದಿರಿಲ್ಲ? ಹಾ ಬರ್ರಿ, ಒಳಗ್ ಬರ್ರಿ. ತಾತ ಮತ್ತ ಒಜ್ಜಾಗಿರ್ಬೇಕಲ್ಲ, ಬರ್ರಿ ಒಳಗ್ ಬರ್ರಿಪ್ಪ
ಹಾ ಅಮ್ಮ, ಹೌದು.
ಬಾ.
ಬರ್ರಿ. ಅಲ್ಲ, ಇವಾರ ಹೋಗಿ ಎಷ್ಟೊತ್ತನ ಆಯ್ತು ಹೊರಗ, ಅವ್ರ ಅಣ್ಣನ್ ಮಕ್ಕಳ್ರೆ ಬಂದ್ ಮನ್ಯಾಗ ಕೂತಾರ. ಇವ್ನ್ ಸ್ವಲ್ಪ ಬುದ್ಧಿ ಐತೆ ಇಲ್ಲ? ಎಲ್ಲಿ ಹೋಗ್ಯದ ತಿರುಗ್ಲಾಕ? ಎದ್ ಬರ್ತಮ್ಮ, ಇಲ್ಲಿ ಕುಂದ್ರ ಬರ, ಚಾ ತಗೊಂಬರ್ತೀನಿ, ಕುಂದ್ರ ಸ್ವಲ್ಪ. ಹ್ಮ್
ಹ್ಞೂ ಚಿಕ್ಕಮ್ಮ, ಇಲ್ಲೇ ಕೊಡ್ತೀವಿ.
ಅಪ್ಪು ಉದೇಶ್ ಚಾ ಕುಡೀರಿ, ನಾ ಅಡ್ಗೆ ಮಾಡ್ತೀನಿ. ಏನ
ಆಯ್ತು ಚಿಕ್ಕಮ್ಮ.
ಆಯ್ತಮ್ಮ.
ಚಿಕ್ಕಮ್ಮ ಚಿಕ್ಕಪ್ಪ ಇಲ್ಲಿ ಯಾರು?
ಹೊರಗ್ ಹೋಗ್ಯಾನ್ ಬರ್ತಾನ, ಬರ್ತಾನ, ಅಡ್ಗೆ ಮಾಡ್ತೀನಿ, ಊಟ ಮಾಡತ್ತೀರ.
ಹಾ
ಆಮೇಲೆ ನಿಮ್ ಕಾಕ ಬಂದಿನ್ ಮತ್ತೆ ಹೇಳ್ಕೊತ್ ಕುಂದ್ರ. ಹಾ.
ಯಾ ಮತ್ತೆ
ಏನ್ ಮಾಡ್ತೀಯ ನೀನು ಸಣ್ಣ ವಯಸ್ಸಾಗ?
ಟೆನ್ಷನ್ ಹೇಳ್ದ ಯಾರಿಗೆ? ನಮ್ದು ಹಣಿಬಾರ ಸುಬಾರತಿ ಮತ್ತೆ ಯಾ ಮಾಡ್ದತಿ? ನನ್ನ ಹೆಂಡತಿ ನಮ್ಮ ಅಣ್ಣನ ಮಕ್ಳು ಬರೋಣ ಯಾತ್ರೆ ಮಾತಾಡ್ತಾಳು ಐತಲ್ಲ ಆಕಿ ಏನ ಅವ್ರ ಅವ್ರ ಅಕ್ಕನ ಮಕ್ಕಳದು ಬಂದ್ರೆ ಹೆಂಗೆ ಮಾಡ್ತಾಳ ನಂಗೆ? ಬರ್ರಿ ಆಕಿ ಮನಿಗೆ ಹೋಗಿ ನೋಡ್ತೀನಿ ಆಕಿ. ಏ ಖಾಲಿ ಏದ ಆಕಿ ಖಾಲಿ ಏ ಬಾ ಹೊರಗ.
ಅಯ್ಯಯ್ಯಯ್ಯಯ್ಯ ಹಣಿಮಿಯಾ, ದಾರು ಕುಡ್ದು ಬಂದ್ಯಾ? ದಾರು ನಿನಗೆ ಎಷ್ಟ್ ಹೇಳ್ಬೇಕ? ನಿನ್ನ ಹೆಣ ಎತ್ಲಿ ನಿನಗ. ಏನ್ ಹಚ್ಚಿ ನೀ ನಾಟಕ?
ಏನ್ ನಿಮ್ಮ ಅಪ್ಪ ಕೊಟ್ಟನೋ ನೀ ಕೊಟ್ಟದ ನಂಗೆ ರೊಕ್ಕ?
ನಮ್ಮ ಅಪ್ಪ ಬೇರೆ ಕೊಡ್ಬೇಕೇನ ನಿನಗ?
ಹಾ ಕೊಡಬೇಕು.
ನಮ್ಮ ಅಪ್ಪನ್ ಬೇರೆ ಕಡಿಮೆ ಬಿದ್ದದೇನ? ನೀ ಏನು ನಿನ್ ಆಕಾರ ಏನು? ಹೋಗೋತ್ನಾಗ ಅಂಗಿ ಹಾಕೊಂಡ್ ಹೋಗಿ ಬರೋತ್ನಾಗ ಬಿಚ್ಕೊಂಡ್ ಬಂದಿ. ಆ ಪ್ಯಾಂಟ್ ಬಿಟ್ಟು ಕಳಿಬೇಕಲ್ಲ, ಕಳ್ದ ಬಿಡು, ಉಳದಂದ್ರ ಏನಿಲ್ಲಿ?
ಕಳ್ದ ಬಿಡ್ಲಿ, ಏನೈತಿ ನಿಂತ? ವಾ ಕಾಮ ಅಂತ ಅಂಗಿ ಕೊಡ್ಕೊಡ್ರಿ ನಿಮ್ಮ ಅಪ್ಪ.
ನಿನ್ನ ಮಾರಿಗೆ ಅದೊಂದ್ ಕೇಳೇನ?
ಹಾ ಕೋಯ್ ಕೇಡ ನಿಮ್ಮ ಅಪ್ಪ.
ನಿಮ್ಮ ಅಣ್ಣನ ಮಕ್
ನಿಮ್ಮ ಅಪ್ಪ ನೋಡ, ನಿಮ್ಮ ಅಪ್ಪ ಮೊದಲ ಅವಂಗ ದೋತ್ರ ಹುಡ್ಕೋತ ಹೇಳ ನಿಮ್ಮ ಅಪ್ಪಗ.
ನಿಮ್ಮ ಅಣ್ಣನ ಮಕ್ಳು ಬಂದಾರ, ಚೆನ್ನಾಗಿ ಮಾತಾಡ್ಸ.
ಹಾ ಚೆನ್ನಾಗಿ ಮಾತಾಡ್ತ ಮಾಡ ಮಾಡ ಹಾಕಿಲ್ಲ ಮತ್ತ ನಮ್ಮ ಅಣ್ಣನ ಮಕ್ಳು.
ಮಾಡಿ ಹಾಕಿನಿ ನಿಂದಟ್.
ಏನ್ ಹಾಕ್ತಿ ನೀ? ಹಾಕ್ತೇನ ನಿಮ್ಮ ಹಲ್ಕರ್ ಜನ ನಂಗೆ ಗೊತ್ತಿಲ್ಲ.
ಆಯ್ತಾಯ್ತು ನಡಿ, ಒಳಗ್ ಕೂತಿನ್ ಬೀಳಾಕತ್ತಿ.
ಹಾ ಬೀಳ್ತಾಳ ಹೋಗ.
ಏ ನಡಿ
ಯಾ ನಿಮ್ಮ ಅಪ್ಪನ ಮೇಲೆ ಬೇಡ, ನಮ್ಮ ಅಪ್ಪನ ಮೇಲೆ ಬೀಳತ್ತೇನೆ ಹಾಕೋತ್ ಹೋಗ.
ನಡಿ ನಡಿ.
ಯಾವ ಬಂದ್ರ ತಮ್ಮ
ಈ ಬಂದ ಚಿಕ್ಕಪ್ಪ ಕೊಡ್ಬೇಡಿ.
ಆರಾಮದಿ?
ಹಾ ಆರಾಮ ಕೊಡ್ರಿ.
ಹಾ ನಿಮ್ಮವ್ ಏನು ಊಟದ ಮಾಡಿ ಹಾಕಳಿಲ್ಲ?
ಹಾಕ್ಯಾರ ಹಾಕ್ಯಾರ ಚಿಕ್ಕಪ್ಪ, ಇಲ್ಲಿ ಕೊಡ್ಬೇಡಿ, ಇಲ್ಲಿ ಕೊಡ್ರಿ,
ಹಾ ಹಾ ಹಾಕಿಲಿಕ್ಕೆ ಹೇಳಾಕಿನ ಮತ್ತ ಆಕಿನ ಮತ್ತ ಸುಮ್ಮ.
ಇಲ್ಲಿ ಕೊಡ್ರಿ. ಹಿಂಗ್ ಕುಡಿದ್ರೆ ಹೆಂಗ? ಅಪ್ಪನು ಬಿಟ್ಟು ಅದು ಕುಡ್ದು ಕುಡ್ದು ನಮ್ ನೋಡೋರ್ ಯಾರ ಮುಂದ? ನಿನ್ ಬಿಟ್ರ ನಮ್ಗೆ ಯಾರ್ದಾರು?
ಏ ನಾ ಕುಡಿ ಬಿಡಲ್ಲ, ನಾ ಕುಡಿದು ಬಿಡ್ಬೇಕ ಒಟ್ಟ ಬಿಡುದನ್ನ
ನೋಡ್ ಕಕ್ಕ, ನಮ್ಮ ಮಾತ್ ಕೇಳು.
ಆಗೋದಿಲ್ಲ. ನಾನು ಕುಡಿ ಬಿಡ್ದಾಗೋದು ನೋಡು. ಹಂಗೆ ನಾವು
ಅಂದ್ ನಮ್ ನೋಡ್ಕೊಳ್ಳೋರ್ ಯಾರ ಕಕ್ಕ?
ನಾನು ನೋಡ್ಕೋತಂದ.
ಆತಕ್ಕ ಊಟ ಮಾಡ್ ಬಾ. ಅವ ಚಿಕ್ಕಮ್ಮ ಅಡ್ಗೆ ಮಾಡ್ಯಾರು, ಊಟ ಮಾಡ್ ಬಾ.
ಹಾ ಆಕಿ ಹೇಳ್ತಾನಲ್ಲ.
ಹಾ ಬಾ.
ಏ ಅಡಿಗೆ ಆಗಿತ್ತಲ್ಲ ಏನ?
ಆಯ್ತಾಯ್ತು ಆಗೈತಿ. ರಾಕೇಶ ಶಿವ
ಆ ಅಮ್ಮ
ಬರ್ರಿ ಊಟಕ್ಕ.
ಬಂದಿ ಚಿಕ್ಕಮ್ಮ.
ಅಣ್ಣ, ಅಮ್ಮನ ಕೈ ತುತ್ತಿಂದ ಎಂಟು ದಿನ ಆಗಿತ್ತ. ಚಿಕ್ಕಮ್ಮ ಕೈ ತುತ್ತು ತಿನ್ನಂತೆ ಅಮ್ಮನ ನೆನಪಿಗೆ ಬಂದ್ಲ ನನಗ.
ಹೌದೌದು, ನಂಗೂ ಹಂಗ ಬತ್ತು. ಕಡೆ ಅಡಿಗೆ ಬರ್ರಿ ಇತ್ತು.
ಆಯ್ತಣ್ಣ, ಚಲೋ ಆಗಿತ್ತಣ್ಣ.
ಆಯ್ತಾಯ್ತು, ಮಕ್ಕೊಂಡ್ ಬಾಯ್ನ.
ಆಯ್ತಣ್ಣ.
ಹ್ಞೂ.
ಆಯ್ತು ಅಣ್ಣ, ಊಟ ಮಾಡ್ತೀನಾಕ ಅಕ್ಕ ಇದ್ದ, ಊಟ ಮಾಡಿ ಎಲ್ಲಿ ಹೋದ?
ಹೌದು, ನನಗೂ ಅದ ಇದನ್ನತ್ತಿತ್ತು. ನಾ ಇಬ್ರು ಕೂಡಿ ಹೋಗೋಣ, ಇಲ್ಲಾರ ನಾ ಒಮ್ಮನಾರ ಹೋಗೋಣ.
ಆಯ್ತಣ್ಣ. ಇಲ್ಲ, ನಾನು ಬರ್ತೀನಿ.
ಹಾ ನಡಿ, ಕರ್ಕೊಂಬರ್ನು.
ಆಯ್ತಣ್ಣ.
ಏ ಏನ ಇನ್ಕ ಅದೇನೋ ಹೊರಗೆ ಹೋಗ್ಬಿಟ್ನಾಗ ಏನೋ ಗುಣಗುಣ ಅನ್ನತ್ತಿದ್ಯಾನ?
ಅಗಳೇ
ಹ್ಮ್ ಏನ ಏನೋ ಗುಣಗುಣ ಅಂತದಿ ಏನ?
ಅದು ಗುನ್ಗುನ್ ಮಾಡಾತಿದ್ದು ನನ್ ತಲ್ಯಾಗ ಐತಿ. ನನ್ ತಲ್ಯಾಗಿಂದ ನಿನ್ ಹೇಳಿದ್ರ ನಿನ್ ತಲ್ಯಾಗ ಹೋಗ್ತದ ಆಗ್ತದ?
ಆಕತಿ. ಹ್ಮ್
ಆಗ ನಿಮ್ಮ ಅಣ್ಣಂದ ಆಸ್ತಿ ಎಲ್ಲಾ ನಿಮ್ಮ ಅಣ್ಣನ ಮಕ್ಳಿಗೆ ಹೋಗೈತಿ.
ಹ್ಮ್ ಹ್ಮ್ ಹ್ಮ್
ನಿಮ್ಮ ಅಣ್ಣನ ಮಕ್ಳಿಗೆ ಇಲ್ಲೇ ಇಟ್ಕೊಂಡು ಇಟ್ಕೊಂಡು ಅದೆಲ್ಲಾ ಆಸ್ತಿ ಮ್ಯಾಗ ಇದು ತರ ಬಾಂಡ್ ತಗೊಂಬಂದ ಸಹಿ ಮಾಡಿಸ್ಕೊಂಡು ಆಮೇಲೆ ಅವ್ರಿಗೆ ಕಳ್ಸುನಂತ.
ಹ್ಮ್ ಹ್ಮ್ ಹ್ಮ್
ಇರ್ಲಿ ಅನ್ಕ ನಮ್ಮ ಮಕ್ಳಿಗೆ ಎಲ್ಲೈತಿ ಆಸ್ತಿ?
ಇಲ್ಲ, ಅವರು ತಬ್ಲಿ ಮಕ್ಕಳದಾರು, ಅವ್ರಿಗೆ ಒಂದ್ಯಾರು ನೋಡೋಣ ಸುಮ್ಮನೆ.
ತಬ್ಲಿ ಮಕ್ಳಿದ್ರ
ಅಲ್ಲ, ಅವ್ರು ನಮ್ ನಂಬಿ ಬಂದಾವು ಪಾಪ, ತಬ್ಲಿ ಮಕ್ಕಳದಾವು, ನಮ್ಮ ಮಕ್ಳಿದ್ದಂಗ ಅವು ಮಕ್ಕಳ, ಅವಕ್ಕೂ ಜರ ಏನ್ರ ಮಾಡೋಣ.
ತಬ್ಲಿ ಮಕ್ಳ ಅದಾವು, ನಮ್ನ ನಂಬ್ ಬಂದಾವು, ನಮ್ನ ನಂಬ್ ಬಂದಾವ ಅಂತೇಳಿ ನಾ ಅವ್ರನ್ನ ಮನ್ಯಾಗ ಇಟ್ಕೊಂಡ್ ಕುಂದ್ರನೇನ?
ಹ್ಮ್ ಇಲ್ಲ, ಅಲ್ಲಿಂದ ಬಂದಾವ, ಯಾವ್ದಕ್ಕೆ ಬಂದಾವು ಪಾಪ, ಒಂದು ತುತ್ತು ಅನ್ನ ಹಾಕ್ತೈತ್ ಬಂದಾವ.
ನಾನು ಅನ್ನ ಹಾಕಾಕ ಹೋಲಂದಿನ ಅವ್ನಿಗೆ?
ಇಲ್ಲ ಅಂದಿಲ್ಲ ಬಿಡ.
ಹಾ ಮತ್ತ
ಇಲ್ಲ, ನಾವು ಅವು ನಮ್ಮ ಮಕ್ಳಿದ್ದಂಗೆ ಇರ್ಲಿ.
ನೀರೇ ಹಿಂಗ ಕುಡಿದ್ ತಿರ್ಗ್ಯಾಡವ, ನಮಗರೆ ಆಸ್ತಿ ಏನಿಲ್ಲ, ನಮ್ಮ ಮಕ್ಳಿಗೆ ಆಸ್ತಿ ಬ್ಯಾಡೇನು?
ಹಾಂ, ನಾ ಕುಡ್ದು ತಿರ್ಗಾಡ ಆಸ್ತಿ ಹೋಗ್ತೇನೆ ಆತ, ನಾ ಕುಡಿದೇ ಬಿಡ್ತೀನಿ. ನಿನ್ಗೆ ತಿಳ್ದಂಗೆ ಮಾಡ, ಮುಂದಿನ ಪ್ಲ್ಯಾನ್ ಮಾಡ್ತಿ ಮಾಡು.
ಆಯ್ತಾ ಆಯ್ತಾ, ನೀ ಹೋಗು, ಮಾಡ್ತೀನಿ ನಾ ಪ್ಲಾನ್.
ಹಾಂ, ಮಾಡು ಮಾಡು.
ಅಣ್ಣ, ನನಗೆ
ಹ್ಮ್ ಹಾ ಕಕ್ಕು.
ಅಂತೂ ನಾನು ಕೆಲಸ ಮಾಡಿನಪ್ಪಿ, ನೀವು ಇಲ್ಲೇ ಇದ್ದ ಸಾಲಿ ಕಲಿಲತ್ತಿರಲ್ಲ ನಂಬಲ್ಲೇ?
ಏನ್ ಕಕ್ಕು? ಹಾ ಕಕ್ಕು, ಇಲ್ಲೇ ಕಲಿತು ಕಕ್ಕು.
ಹಾ ಇಲ್ಲೇ ಸಾಲಿ ನಿಮ್ಗೆ ಹೆಸರು ಹಚ್ತೀನಿ, ಸಹಿ ಮಾಡಾತಿರಲ್ ಸಾಲಿ ಒಳಗ, ಇಲ್ಲಿ ಪೇಪರ್ಸ್ ತರ್ತೀನಿ, ಸಹಿ ಮಾಡಾತಿರ್ತಿ, ಇಲ್ಲಿಂದ ಸಾಲಿಗೆ ಹೋಗತ್ತಿರತ್ತ.
ಹಾ ಹಾ ಕಕ್ಕು. ಹಾ ಕಕ್ಕು. ಆಯ್ತು ಆಯ್ತು
ನೀ ಹೆಂಗೈತಿ ಹಂಗಮ್ಮ.
ಹಾ ನೀವು ಚೆನ್ನಾಗಿ ಸಾಲಿ ಕಲಿಯತ್ತೀರಾ,
ಕಕ್ಕು, ನೀವು ಹೆಂಗೈತಿರಿ ಹಂಗ ಕಕ್ಕು.
ಆಯ್ತಣ್ಣ.
ಹಾ ಕಕ್ಕು.
ಇಲ್ಲೇ ನಂಬಲ್ಲಿ ಇರತ್ತೀರಿ. ಇದಕ್ ನೋಡಿ, ಇದಕ್ಕೆ ಏನಾರ ತಲ್ಯಾಗ ಐತೆ
ಏ ನನ್ನ ಹೇಳ್ತಿ.
ಅಂತೂ
ಹಾ
ಸಹಿ ಮಾಡಪ್ಪು ಇಲ್ಲಿ.
ಸರಿ ಕಕ್ಕು.
ಹಾ ಇನ್ನೊಂದ್ ಸಹಿ ಮಾಡಿ, ನೀನು ಮಾಡ್ ಸಹಿ, ನಿನಗೂ ಹೆಸರು ಹಚ್ಚೋದೈತಿ, ಇಲ್ಲಿ ಮಾಡ್ ಸಹಿ,
ಆಯ್ತಣ್ಣ. ಆಯ್ತು.
ಇಲ್ಲ.
ಈಚೆ ಕಡೆ ಒಂದ್ ಮಾಡು,
ಹ್ಞೂ
ನೀನು ಮಾಡಪ್ಪು,
ಆಯ್ತಣ್ಣ.
ಇಲ್ಲಿ ಮಾಡಿ.
ಇವು ಯಾಕೆ ಕಕ್ಕು ಸಯ್ಯ?
ಸಾಲಿ ಹೆಸರು ತಂದೆ ನಿನ್ ಕೈ ಬೇಡ್ತಾರ ಅದಕ್ಕೆ.
ಹಾಂ ಆಯ್ತು ಕಕ್ಕು.
ಹಾ ಅಪ್ಪು ಒಂದ್ ಸ್ವಲ್ಪ ಹೋಗಿ ಎಮ್ಮಿಗೆ ಕನ್ಕಿ ಹಾಕಿ ಬರ್ತಿ ಹೋಗಿ, ಎಮ್ಗಳು ಹಂಗೆ ನಿಂತಾವ. ತಮ್ಮ ಬೇಡ, ತಮ್ಮ ಇಲ್ಲೇ ಇರ್ಲಿ, ಸಣ್ಣ ಅದಾನ, ನೀವು ಸ್ವಲ್ಪ ಹಾಕಿ ಬಲ್ಲ ಹೋಗಿ.
ಆಯ್ತು ಆಯ್ತು ಕಕ್ಕು, ಆಯ್ತು ಕಕ್ಕು.
ಹಾಂ ಯಪ್ಪು ಬಾಳ್ ತಲಿ ನುಸಾತದ, ನಾಕ್ ಬಾಂಡೆ ಅದಾವ್ ತಿಕ್ಬಾಲಪ್ಪ.
ಎಲ್ಲಿ ಸದತ್ತಮ್ಮ?
ಹ್ಮ್, ಬಾಳ ಅಂದ್ರ ಬಾಳ ನುಸಾತೈತಿ.
ಆಯ್ತಲ್ಲಮ್ಮ, ನಾನು ಅದಕ್ಕೆ.
ಅಕ್ಕ.
ಆಯ್ತು.
ಹೇಳಿ ಕೇಳ ಕರೆಕ್ಟ್ ಮಾಡ್ತಿದ್ದೀರ, ಭಾರಿ ಹೇಳ್ತಿದ್ಯಲ್ಲ ಸಕ್ಸಸ್.
ಕಾಕು, ಬಾಂಡೆ ತಿಕ್ಕಿನವ.
ಬಾಂಡೆ ತಿಕ್ಕಿ ಬಾಂಡೆ ಒಯ್ದ ಒಳ ಡಬ್ಬಾಕ.
ಹ್ಮ್. ಆಯ್ತು.
ತಲಿ ನುಸಾತದ, ಒಂದ್ ಕಪ್ ಚಾ ಮಾಡ್ಕೊಂಬಾ.
ಅಮ್ಮ, ಚಾ ತುಂಬ.
ತಗೊಂಬಂದೆ. ಚಾದಾಗ ಏನಾಕಿ?
ಸಕ್ಕರೆ ಹಾಕಿನಿ.
ಸಕ್ರೆ ಹಾಕಿ.
ಹ್ಮ್.
ಇದು ಏನು ಎಮ್ಮಿ ಗಂಜ್ಲಾದಂಗ ಆಗೈತ್ಲ, ತಗೋ ನಿನ್ ಚಾ. ಚಾ ಅಂತ ಚಾ.
ಅಲ್ಲ, ಇದೆಲ್ಲ ಮಾಡಿ ಪ್ಲಾನ್ ಮಾಡಿ ಚಾ ಬಟ್ಲ ಹೋಗುದು ಎಲ್ಲ ಚಾ ಮಾಡಕ್ ಹಚ್ಚಿ ದನಗಳು ಹೆಂಕ ಮಾಡಕ್ ಹಚ್ಚಿದಿ. ಮತ್ತ್ ಮುಂದಿನ ಪ್ಲಾನ್ ಹೆಂಗ?
ಇಟ್ಟೆಲ್ಲಾ ಮಾಡಿನಿ ಅಂತ ಮುಂದಿನ ಪ್ಲಾನ್ ಎಲ್ಲಾರ ಮಾಡಿರ್ತೀನಿ ನಾನು.
ಎಲ್ಲ ಮಾಡಿದಲ್ಲ ನೋಡ್ ಮತ್ತ.
ನಾ ಮಾಡೀನಿ, ಸುಮ್ ಕುಂದ್ರನಿ ಬಾಯಾಗ ನೆಲ್ಗಿ ಇಟ್ಕೊಂಡು.
ಎಲ್ಲಾರ ಬಾಯಿ ನಾಲಿಗ್ಯಾಗ ಇರ್ತೈತಿ.
ಆಯ್ತಳ, ಇಟ್ಟ ಮೊಬೈಲ್ ಹಿಡ್ಕೊಂಡ ಕುಂದ್ರನಿ.
ಹೋಗ್ ಹೋಗ್. ಹಾ, ಹೋಗ್ ಹೋಗ್.
ಏ ಡಬ್ಬ್ಯಾಗಿನ ರೊಕ್ಕ ಗಿಕ್ಕ ತಗೊಂಡೇನಿ? ಡಬ್ಬ್ಯಾ ರೊಕ್ಕ ಇಟ್ಟಿದ್ನಿ.
ಏ ನಾಯಕ್ ತೋಲಿ.
ಯಾರ್ ತಗೊಂಡಾರ ಮತ್ತೆ ಡಬ್ಬ್ಯಾಗಿನ ರೊಕ್ಕ?
ನನಗೇನ್ ಗೊತ್ತ, ಒಳಗ್ ಹೋಗ್ತಾನ.
ಕೇಳಿ ನಿಮ್ಮ ಅಣ್ಣನ ಮಕ್ಕಳಿಗೆ ತಗೊಂಡಾರೇನ?
ಒಳಗ್ ಹೋಗ್ಯಾರ ಅವ್ರ.
ಒಳಗ್ ಹೋಗ್ಯಾರ ನೋಡ್ಕೊತ ಕೂತಿರ್ತದೇನ? ಮತ್ ಯಾರ್ ತಗೋತಾರ? ಮನಿ ತಗೋತದೇನ?
ನೀನಗ ಮತ್ತ ಬಾಡಿ ಕೆಲವು ಕಳ್ಸಿದ್ ಮತ್ತೆ ಯಾರ್ ತಕೊಂಡ್ರ ತಕೊಂಡ್ಬೇಕು.
ಕೇಳ ಅವ್ರಿಗೆ, ಹೇಳ ಹೋಗ ಹೇಳ.
ನಿನಗ್ ಗೊತ್ತಾಗಲ್ಲನ ಯಾರ? ಹೇಳ್ತ ನೋಡ್ ಹೋಗಿ.
ಚಿಕ್ಕಪ್ಪ, ಅಕ್ಕಮ್ಮ ಯಾಕೆ ಹಂಗ ಮಾಡ್ಲತ್ತೀರಿ?
ಹಲೋ ಚಿಕ್ಕಮ್ಮ, ರೊಕ್ಕ ಕಳ್ದಾವತ್ತ, ನೀ ಅದ್ ತಗೊಂಡ್ ಹೋದೇನ?
ಇಲ್ಲಪ್ಪ, ನಾ ತಗೊಂಡಿಲ್ಲ.
ನೋಡು ಹೊಂಟವ್ ನೋಡು.
ಹ್ಮ್.
ಇವೇನು ಎಲ್ಲಿ ಬಂದು ರೊಕ್ಕ ಇವು?
ನಾ ತಗೊಂಡಿಲ್ಲಪ್ಪ.
ಮತ್ ನಿನ್ ಕಿಶಾಗ ಹಂಗ ಬಂದವು?
ನಾ ತಗೊಂಡಿಲ್ಲಪ್ಪ.
ಅಯ್ಯ, ಎಲ್ಲಿ ಬಂದು?
ನೀ ತಗೊಲಾರತಮ್ಮ, ಅವು ತಾನೇ ಕಿಶೆದಾಗ ಬರ್ತಾವನ?
ನಾ ತಗೊಂಡಿಲ್ಲಮ್ಮ.
ಇದ್ರಂತ ಎಡ್ ತುಡು ಮಾಡ್ರಿ ನಮ್ಮ ಮನ್ಯಾಗ ನೀವು.
ಮತ್ ತಗೊಂಡ್ ಹೆಂಗ್ ಬಂದವು?
ನಾ ತಗೊಂಡಿಲ್ಲಮ್ಮ.
ಆ
ನಡಿ, ರೊಕ್ಕ ತುಡು ಮಾಡೋದು ಗೊತ್ತೈತಿ, ಎಲ್ಲ ಗೊತ್ತೈತಿ, ನಡಿ ಇಟ್ಕೊಂಡ ನಡಿ.
ಮನ್ಯಾಗ ಇಟ್ಕೊಂಡಿದ್ಕ
ಚಿಕ್ಕಪ್ಪ, ನೀನಾರು ಹೇಳಮ್ಮ.
ಚಿಕ್ಕಪ್ಪನ ಹೇಳ್ತಾನ, ಮನ್ಯಾಗ ತಂದ್ ಇಟ್ಕೊಂಡಿದ್ಕ ಪಾಟ್ ಬಸ್.
ನಡಿ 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 ನಡಿ.
ಏ ಯಾಕ ಹಿಂಗ ಯಾಕ ಕಳ್ಕೊತ ಬರತ್ತಿ?
ಚಿಕ್ಕಮ್ಮ ಚಿಕ್ಕಪ್ಪ ಬಡದ್ ಹೊರಗ್ ಹಾಕ್ಯಾರ.
ಯಾಕ?
ನನ್ನ ಮ್ಯಾಗ ತಪ್ಪು ಫೋನ್ ಹಚ್ಚಾರ, ನಾ ರೊಕ್ಕ ತೊಡಗ್ ಮಾಡಿನ.
ಏ ಇಲ್ಲ ಸುಮ್ಮ ಅವ್ರು ಹೇಳ್ತ ನಡಿ ಹೋಗುಣ
ಏ ಏ ಬೇಡ, ನನ್ನ ಹೊರಗೆ ಹಾಕ್ಯಾರ.
ಅಂತ ನಡಿ ಅಂತ ಯಾರ ಇಲ್ದ ಜಾಗ ಕಡೆ ಹೋಗೋಣ ಬಾ ನಾವು.
ಮಂಡಿನ
ಬಾ ಈ ಕಡೆ ಹೋಗೋಣ ಬಾ.
ಅಣ್ಣ, ನಾ ಚಿಕ್ಕಮ್ಮ ಚಿಕ್ಕಮ್ಮನ ಆಗ್ತೈತಿ, ನಾ ಇರಂಗಿಲ್ಲಣ್ಣ. ನಾನು ನೀನು ಹೋಗೋಣ ನಾ ಕಡಿಲಿರ.
ಯಾಕ ಹಿಂಗತಿ ನೋಡು, ಅಲ್ಲೇ ಏನಕ್ಕ ಅನ್ವಾರಕ್ಕ ಅಲ್ಲೇ ಕೊಟ್ಟು ಇಬ್ರು ಕೂಡಿ ನಿಂದ್ರುನು.
ಬೇಡ ಬೇಡ ಬೇಡಣ್ಣ, ನಮ್ಗೆ ಈ ಜೀವನದ ಮ್ಯಾಗ ಆಸೆನೇ ಬೇಡ, ನಾ ಹೋಗಿ.
ಏ ಬ್ಯಾಡ ಹಂಗ ಅನ್ಬ್ಯಾಡ, ಅವ್ರು ನೋಡ್ಕೋತಾರು, ಚಂದ ನೋಡ್ಕೋತಾರು. ಹಂಗ ಒಮ್ಮೊಮ್ಮೆ ಸಿಟ್ಟಿಗೆ ಹಂಗ ಅಂದಿರ್ತಾರೋ ಕಾಕು.
ಏ ಬೇಡ ಅಣ್ಣ, ಹೆಂಗ್ ಮಾಡ್ತಿ ಗೊತ್ತಿಲ್ಲ, ನಾ ಅಂತೂ ಹೊತ್ತು ನಾನು.
ಏ ಹಂಗ ಮಾಡ್ಬೇಡು.
ಬೇಡ ಅಣ್ಣ.
ಮತ್ ನೀ ಹೊಂಟ್ಯಾರ ನಾ ಏನ್ ಮಾಡ್ಲಿ ತಮ್ಮ, ಇಬ್ರು ಕೂಡ ಹೋಗೋಣ ಬಾ.
ಬಾ.
ಹಾಂ, ಇನ್ ಕಡೆ ಹುಡುಗರು ಫೋನ್ ಬೇಡಿದ್ವಲ್ಲ ನಾನು, ಇಲ್ಯಾಕೆ ಬಂದಿತ್ತವ? ಹಾಂ, ಕೇಳೋಣಗಪ್ಪ ಏನಾಗೈತಿ.
ನಾವಿಬ್ರು ಕೂಡ ಹೋಗೋಣ.
ಏ ಹುಡುಗರ ನಿಂದ್ರಿ ಅಲ್ಲಿ.
ಯಾನ?
ನೀವು ಇನ್ ಕಡೆ ಫೋನ್ ಬೇಡ್ರಿ ಅಲ್ಲ ನೀವಲ್ಲ, ಯಾಕ್ರು ಇಲ್ಯಾಕೆ ಬಂದ್ರಿ?
ಹಾ ನಾ ಅವ್ರನ. ಏನಿಲ್ಲ, ನಾ ಚಿಕ್ಕಮ್ಮ ಚಿಕ್ಕಪ್ಪ ಹೊಡೆದ್ ಹೊರಗೆ ಹಾಕ್ಯಾರು, ಅದಕ್ಕ ಇಬ್ರು ಕೂಡಿ ಹೋಗ್ಬೇಕಂತಂದ ನಿರ್ಧಾರ ಮಾಡಿದ್ವು.
ಯಾಕೋ ಏನಾಗೈತಿ?
ಏನಿಲ್ಲ ನಾ ಅದ ನಮ್ದು ಆಸ್ತಿ ಪತ್ರ ಇತ್ತು ಎಲ್ಲಾ ಮೊದಲ ರಮಣಿ ಕಸ್ಕೊಂಡ್ರು.
ಹಾಂ ಹಾಂ,
ಅಂತ ಈಗ ಅದೆಲ್ಲ ಆಗಾನ ಏನ್ರಿ ಅಪವಾದ ಇವನ್ ಮೇಲೆ ಅಪವಾದ ಹಾಕಿ ಹೊರಗೆ ಹಾಕ್ಯಾರನ. ನಾವ್ ಅದಕ್ಕ ಎಲ್ಲೇ ದೂರ ಹೊಂಟೇವನ.
ಮತ್ತೆ ಮತ್ತೆ ಇಲ್ಲಿ ಯಾಕೆ ಬಂದು ನಿಂತ್ರಿ?
ಅದ ಏನ್ರಿ ಒಟ್ಟ ನಿರ್ಧಾರ ತೊಳತೀವನ ಇನ್ನ ನಾವು ಈ ಇದನ್ನ ಬೇಡಣ.
ನೀವೇನು ಟೆನ್ಷನ್ ಮಾಡ್ಕೋಬೇಡ್ರಿ.
ಏ ಬ್ಯಾಡ ಬೇಡಣ.
ನಮ್ಮ ಊರಾಗ ಒಬ್ಬ ಗೌಡ ಅದಾನ, ಅವನ ಕರೆಸ್ತಾನ, ಅವ ಏನ್ರಿ ನಿರ್ಧಾರ ಮಾಡ್ತಾನ, ಹೋಗ್ಬೇಡ್ರಿ.
ಏ ಬ್ಯಾಡಣ. ಏ ಬ್ಯಾಡಣ. ಏ ಬ್ಯಾಡಣ.
ನನ್ನ ಮಾತು ಕೇಳ್ರಿ ಹುಡುಗರ, ಹಂಗಿರಲ್ಲ, ಬರ್ರಿ ಇಲ್ಲಿ,
ಏ ಬ್ಯಾಡ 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 ಬ್ಯಾಡ.
ಅಣ್ಣ ಬೇಡ.
ಬರ್ರಿ ಇಲ್ಲಿ. ಏ ಬೇಡಪ್ಪ, ಇಲ್ಲಿ ನಾ ಫೋನ್ ಮಾಡ್ತನು ಗೌಡ್ಗ, ನೋಡುನು ತಡ್ರಿ ಒಂದ ಸ್ವಲ್ಪ.
ಏನ್ ಹೇಳ್ರು ಕೇಳಲ್ಲ, ಬ್ಯಾಡ.
ಹಲೋ ಗೌಡ್ರ, ಹಾಂ ರೀ, ಊರಾಗ ಒಂದು ಸಮಸ್ಯೆ ಆಗೈತ್ರಿ. ಹಾಂ ರೀ, ನೀವು ಒಂದ್ ಜರ ಬರ್ಬೇಕಾಗಿತ್ರಿ ಇಲ್ಲಿ ಅರ್ಜೆಂಟ್. ಹಾಂ, ಇಲ್ಲೇ ಬರ್ರಿ ಇಲ್ಲಿ. ಹಾಂ ರೀ, ಹಾಂ ರೀ, ಅದ ಸಮಸ್ಯೆ ಏನಂದ್ರ ಒಂದು ಹುಡುಗನ ಅದ ಮೊನ್ನೆ ಅವ್ರ ಅಣ್ಣ ತಮ್ಮ ಇದ್ರಲ್ಲ ಇಲ್ಲಿ ಊರಾಗ, ಅವ್ರ ಒಬ್ಬ ತೀರ್ಕೊಳಂತೆ ಆ ಹುಡುಗರ್ದ ಆಸ್ತಿ ಎಲ್ಲ ಕಸ್ಕೊಂಡಾರ್ತವ್ರ ಅವ್ರ ತ- ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ. ಅದಕ್ಕೆ ನೀವು ಸ್ವಲ್ಪ ಬರ್ಬೇಕಾಗಿತ್ರಿ, ಅದ್ರದ ಸಮಸ್ಯೆ ಒಂದ್ ಜರ ಬಗೆಹರಿಸ್ಲಕ್ಕ ಬರ್ತೀರಿ? ಒಂದ್ ಸ್ವಲ್ಪ ಜಲ್ದಿ ಬರ್ರಿ, ಆ ಹುಡುಗರು ಭಾಳ ನೊಂದ್ಕೊಂಡವ್ರಿ. ಹಾಂ ಆಯ್ತು ಬರ್ರಿ, ಆಯ್ತು.
ಗೌಡ್ ಬಂದಾನು, ಮಾತಾಡೋನು ಬರ್ರಿ ಬರ್ರಿ.
ಫೋನ್ ಹಚ್ಚಿರ್ಲಿ.
ಏನಿಲ್ರಿ, ಮತ್ತ ಇವ್ರ ದೊಡ್ಡಪ್ಪ ಮತ್ತ ಇವ್ರ ದೊಡ್ಡಮ್ಮ ಮಾನ್ಯ ಇವ್ರ ಆಸ್ತಿ ಪಾಸ್ತಿ ಎಲ್ಲಾ ಕಸ್ಕೊಂಡ್ ಕೇಸಿಂದ ಹೊರಗ್ ಹಾಕ್ಯಾರು. ಇವ್ ಅಳ್ಕೋತ ಬಂದ್ ಕಿಸಿಂದ ಇಲ್ಲಿ ಕೂತಿದ್ವು ರೀ. ಅದಕ್ಕ ನಾ ನೋಡಿ ಕಿಸಿಂದ ನಿಮ್ಗ ಫೋನ್ ಹಚ್ಚೀನಿ. ನೀವು ಒಂದ್ ಜರ ಏನ್ ಸಮಸ್ಯೆ ಐತಿ ನೋಡ್ರಿ ಅದ್ರದ.
ನೋಡು ನೋಡು ನೋಡು.
ಹಾ ನೋಡ್ರಿ, ಒಂದ್ ಸ್ವಲ್ಪ ನೀವು ಊರಾಗ ಹೋಗಿ ಕಿಸಿಂದ ಕೇಳಿ ಇವ್ರದ ಸಮಸ್ಯೆ ಬಗೆಹರಿಸ್ರಿ.
ಎಲ್ಲಾರ್ನು ಕರ್ಸವ್ರ ಹೋಗಪ್ಪ, ಎಲ್ಲಾರು ಕರ್ಸವ್ರ.
ಹಾ ಆಯ್ತ್ ಆಯ್ತು, ಫೋನ್ ಹಚ್ತಾನು, ಫೋನ್ ಹಚ್ಚಿ ಕರ್ಸನು, ಅಲ್ಲೇ ಹೋಗೋಣ್ರಿ.
ಹ್ಮ್, ನಡ್ರಿ ಹೋಗೋಣ. ಕರ್ಸ್ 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 ಹೋಗೋಣ.
ಹಾ ಮತ್ತ ಅದ್ ಹೆಂಗ್ ಏನ್ ಮಾಡ್ತೀರಿ ನೋಡ್ರಿ ನೋಡ್ರಿ. ಆಯ್ತ್ ಆಯ್ತು ನೋಡ್ರಿ, ಇವ್ರ ಅಂತತನ ಎಲ್ಲಿ ಬಿಡಲ್ಲ, ಅವ್ರ ಒಟ್ಟು ಬಗೆಹರಿಸಿ ಮಾತಾಡ್ಕೊಂಡ ಇದನ್ ಮಾಡ್ಕೊಂಡ್ ಬರ್ರಿ. ಹಾ ಹೋಗಿ ಬರ್ರಿ.
ಸ್ಮೈಲ್.
ಫೋಟೋ ಚಂದ ಬರ್ಬೇಕಾ? ಒಂದ್ ರೀಲ್ಸ್ ಮಾಡ್ತೀನಿ, ರೀಲ್ಸ್ ತೆಗಿ.
ಹಾ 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 ಹಿಂದಿನ ಹಾಡ ಕುಣ್ಸಾಕ್ ಬರ್ತೈತೆ ಹೇಳ್ರಿ, ನೀವು ಆಕ್ಟಿಂಗ್ ಮಾಡಿ ಹಿಂದಿನ ಹಾಡ ಕುಣಿಸ್ತಾನ.
ರೀಲ್ಸ್ ಚಲೋ ಆಗ್ಬೇಕು ನೋಡ.
ಹಾ ಹಾ ರೀ, ಚಲೋ ಅಲ್ಲ. ನಾನೊಂದ್ ಹಾಡ ಹಾಡ್ಲೇನ್ರಿ?
ಏ ಹಾಡ್ ಬಿಡಲ್ಲ.
ನಾ ಸತ್ತ ಮ್ಯಾಲ ತೊಡಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ, ಮೂರ ದಿನದ ಕಾರ್ಯಕ್ಕ ನೀನು ಹಳ್ಳಿ ಬರಬ್ಯಾಡ. ಹೆಂಗೈತ್ರಿ?
ಏ ಮಸ್ತ್ ಮಸ್ತ್, ಸೂಪರ್ ಸೂಪರ್ ಸೂಪರ್.
ಬರ್ರಿ ಬರ್ರಿ, ನಮಸ್ಕಾರ ರೀ. ಕುಂಡ್ರಿ ಕುಂಡ್ರಿ.
ಏಯ್ ಯಾರವ್ರ?
ನಮ್ಮ ಊರ್ ಗೌಡ್ರಿ ಇವ್ರ.
ನಮ್ಮೂರ್ ಗೌಡ್ರ?
ಹಾ ರೀ, ಗೊತ್ತಿಲ್ಲನ್ರಿ?
ಇಲ್ರಿ.
ನಮ್ಮ ಊರ್ ಗೌಡ್ರಿ ಇವ್ರ.
ಇಲ್ಲ, ರೀಲ್ಸ್ ಮಾಡ್ಕೊಂತ ನಿಂತಾರಿ ನಿಮ್ಮ ಮಕ್ಳ ಫುಲ್ ಬೀಳಾಕ್ ಹೋಗ್ಯಾರ ಅವ್ರು.
ನಮ್ಮ ಮಕ್ಳು ಪೂಲ್ ಬೀಳಾಕ್ ಹೋಗ್ಯಾರ್ರಿ.
ಹಾ, ಅಂತ ಈಗ ನಾ ಬರೋತ್ನಾಗ ನೋಡಿ ಬನ್ನಿ.
ಸೂರ್ಯ ಮತ್ ರಾಕೇಶ್ ಇರ್ಬೇಕ್ರಿ.
ಶಿವ ರಾಕೇಶ್ ರೀ?
ಹಾ.
ನೋಡಿರಿ ಗೌಡ್ರ ನೀವು?
ಹಾ, ನೋಡೇನಿ. ಬರೋತ್ನಾಗ ಅಲ್ಲಿ ಹದಿ ಮೇಲೆ ನಿಂತಿದ್ರು ಅವರು. ಏನೇ ಬಡವ್ರು ನಿಲ್ಸಿ ಬಾನಿ ಅವಕ್ಕ ಒಂದಿಟ್ಟು ನೋಡ್ಕೋರಿ ಕಮ್ಗ. ಅವಕ್ಕ ಅವ್ವ ಅಪ್ಪ ಇಲ್ಲ ಅಂತ ಹೇಳಿ ನಾ ದಾರಿ ಇಲ್ಲಂಗ ಮಾಡ್ಬೇಡ್ರಿ. ನೀವು ಅವ್ವ ಅಪ್ಪ ಅಂದ ಆತನ ಸಂಭಾಳ್ಸ್ಕೊಂಡ ಹೋಗುದಿರ್ತೈತಿ.
ಆಯ್ತು.
ಇಲ್ಲ, ನೀವು ಹಂಗ ಬರ್ಲಿಕ್ಕಂದ್ರ ನಾವೇ ಕಂಪ್ಲೇಂಟ್ ಕೊಡ್ತೇವೆ ನೋಡಿ ಹೋಗಿ.
ಹಂಗ್ಯಾಂಗ್ರಿ? ಎಲ್ಲಾರಿ ಅವ್ರಿ?
ಆಯ್ತಾಯ್ತ್ರಿ, ಎಲ್ಲಿದಾರ್ರಿ ಅವ್ರು?
ಅದಾರ ನಡ್ರಿ, ಅಲ್ಲಿ ಪೋಲ್ ಮ್ಯಾಗ ಅದಾರ.
ಆಯ್ತು.
ನಡ್ರಿ ನಡ್ರಿ.
ಮಕ್ಕಳ, ಶಿವ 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 ಶಿವ, ರಾಕೇಶ ರಾಕೇಶ, ಮಕ್ಕಳ ಏ ರಾಕೇಶ ರಾಕೇಶ, ಶಿವ, ಮಕ್ಕಳ ಏನಾಯ್ತು? ನಾ ಏನ್ ಮಾಡ್ತೀನಿ? ನಾ ಮಾಡಿದ ತಪ್ಪಾಯ್ತು. ನನಗೊಂದ್ ಮಾತ್ರ ಹೇಳ್ಬೇಕಿಲ್ಲ. ಮಕ್ಕಳ ಹೇಳ್ರು ಹೇಳ್ರು, ತಪ್ಪಾಯ್ತು. ನೀವೇ ನನ್ ಮಕ್ಕಳ ಹತ್ರ ತಿಳ್ಕೊಂಡಿದ್ನಿ ಅಂದ್ರೆ ಇವತ್ತು ನಿನ್ನ ಕಳ್ಕೊತಿದ್ದಿಲ್ಲೋ ನಾನು. ಹೇಳ್ರು, ನಾ ಮಾಡಿದ ತಪ್ಪಾಯ್ತು, ನಾ ಮಾಡಿದ ತಪ್ಪಾಯ್ತು, ಹೇಳ್ರು. ರಾಕೇಶ ಹೇಳು, ತಪ್ಪಾಯ್ತು. ಶಿವ ಹೇಳು. ದೇವ್ರೇ, ನನಗೇನ್ ಬುದ್ಧಿ ಕೊಟ್ಟಪ್ಪ ನನ್ ಮಕ್ಕಳು ಇಂಥ ಆಸ್ತಿ ಅಂತಸ್ತು ತಗೊಂಡ್ ನಾ ಏನ್ ಮಾಡ್ಲಿ? ನನ್ ಮಕ್ಳು ಹೋದ್ರೆ.